ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ದಯಮಾಡಿ ವೇದಿಕೆ ಮೇಲಿರುವಂಥವ್ರು ಎಲ್ಲರೂ ಕೂಡ ಒಂದು ನಿಮಿಷ ಕೆಳಗಡೆ ಬನ್ನಿ. ಶಿವರಾಜ್, ವೇದಿಕೆ ಮೇಲೆ ಇರುವಂಥ ಎಲ್ಲ ಅತಿಥಿ ಗಣ್ಯರೇ, ವಿಶೇಷವಾಗಿ ನಮ್ಮ ಕೆ ಡಬ್ಲ್ಯೂ ಜೆ ಎಲ್ಲ ಪದಾಧಿಕಾರಿಗಳೇ, ಈ ಕಾರ್ಯಕ್ರಮದ ಸಭಾಂಗಣದ ಹೊರಗಡೆ ಇರುವಂಥ ದಯಮಾಡಿ ಒಳಗಡೆ ಬರಬೇಕು. ನಮ್ಮ ವೆಂಕಟೇಶ್ ಮೂರ್ತಿ ಅವರು, ವೆಂಕಟೇಶ್ ಮೂರ್ತಿ ಗೌಡಗೆರೆ, ದಯವಿಟ್ಟು ಒಳಗಡೆ ಬನ್ನಿ. ನಮಿತಾ ಜೈನ್ ಅವರ ಜೊತೆ ಇರುವಂಥವ್ರು ಎಲ್ಲರೂ ಕೂಡ ಇಲ್ಲಿ ಒಳಗಡೆ ಬರಬೇಕು ಕಾರ್ಯಕ್ರಮಕ್ಕೆ ಅಂತ ವಿನಂತಿ ಮಾಡ್ತೀನಿ. ಇನ್ನೇನು ಹೆಚ್ಚಂದ್ರೆ ಒಂದು ಹದಿನೈದು ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿದೋಗುತ್ತೆ. ಪ್ರಭಾಕರ್ ಅವರು ಮಾತನಾಡೋದು ಅಂತಿಮವಾಗಿ ಬಾಕಿ ಇದೆ. ದಯಮಾಡಿ ಎಲ್ಲ ಖಾಲಿ ಇರುವ ಕುರ್ಚಿಗಳಲ್ಲಿ ಕುಳಿತುಕೋಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಇದು ಬಹಳ ವಿಭಿನ್ನವಾದ ವಿಶೇಷವಾದ ಕಾರ್ಯಕ್ರಮದಲ್ಲಿ ನಾವು ನೀವು ಎಲ್ಲರೂ ಕೂಡ ಮುಖಾಮುಖಿಯಾಗಿದ್ದೇವೆ. ಕೆ ಡಬ್ಲ್ಯೂ ಜೆ ಬಗ್ಗೆ ಇರುವಂಥ ಅಭಿಮಾನ, ಕೆ ಡಬ್ಲ್ಯೂ ಜೆ ಬೆಳೆದು ಬಂದಂಥ ದಾರಿ, K W K W J ಮುಂದೆ ಹೋಗಬೇಕಾಗಿರುವಂಥ ನೋಟ, ಗುರಿ ಎಲ್ಲವೂ ಸ್ಪಷ್ಟ ಇದೆ. ಆ ಕಾರಣಕ್ಕಾಗಿ ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ, Karnataka Union of Working Journalists ಏನೆಲ್ಲ ಏಳು ಬೀಳುಗಳನ್ನು ಕಂಡಿದ್ರೂ ಕೂಡ ಇವತ್ತು ಸಂಘಟನೆಯಾಗಿ ಇಡೀ ರಾಜ್ಯದ ಉದ್ದಗಲಕ್ಕೆ ಒಂದು ಬೃಹತ್ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಅದು ನಿಮಗೆ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ಮತ್ತು ಅಭಿಮಾನದ ಸಂಗತಿ. ಒಂದು ಸಂಘಟನೆ ಬಲವಾಗಿ ಇದ್ದರೆ, ಬಲವಾಗಿ ಆಳವಾಗಿ ಬೇರೂರಿದ್ರೆ, ಹೆಮ್ಮರವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗದಾದರೆ ಅದಕ್ಕೆ ಆ ನಿಟ್ಟಿನಲ್ಲಿ ಏನೆಲ್ಲ ಪ್ರಯತ್ನಗಳನ್ನು ಒಂದು ಸಾಂಘಿಕ ಶಕ್ತಿಯಾಗಿ ಮಾಡ್ಬೋದು ಅನ್ನೋದಕ್ಕೆ ಬಹುಶಃ ಇವತ್ತು ಇಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಅನೇಕ ಮಹನೀಯರು, ಜಿ ಎನ್ ಮೋಹನ್ ಅವರಿಂದ ಹಿಡಿದು ಅನೇಕರು ಈ ವಿಷಯವನ್ನು ಪ್ರಸ್ತಾಪವನ್ನು ಮಾಡಿದ್ದಾರೆ. ಬಹುಶಃ ನಮಗೆ ಈಗ ಅನ್ಸುತ್ತೆ ಇಷ್ಟೆಲ್ಲ ನಾವು ಮಾಡಿದೀವ ಅಂತೇಳಿ ಒಂದು ಆಶ್ಚರ್ಯ ಕೂಡ ಆಗುತ್ತೆ. ಕೆ ಡಬ್ಲ್ಯೂ ಜೆ ಅಧಿಕಾರದ ಚುಕ್ಕಾಣಿ ಹಿಡಿದ ಸಂದರ್ಭದಲ್ಲಿ ನಾವು ನೀವೆಲ್ಲರಿಗೂ ಸಂಘಟನೆ ಒಳಗಡೆ ಇರುವಂಥವರಿಗೆ ಗೊತ್ತಿತ್ತು ಏನಿದೆ, ಏನೆಲ್ಲ ಆಗಿದೆ ಸಂಘಟನೆ ಅಂತೇಳಿ. ಸುಮಾರು ಮೂ ತೊಂಬತ್ಮೂರು ದಶಕಗಳನ್ನು, ತೊಂಬತ್ಮೂರು ವಸಂತಗಳನ್ನು ಕಂಡಿರುವಂಥ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅವತ್ತು ಕೇವಲ ನಾಲ್ಕೈದು ಜನರು ಹುಟ್ಟಿದಾಗ ಹುಟ್ಟಾಕ್ತಂಥ ಸಂಘಟನೆ ಇವತ್ತು ನಾಡಿನ ಉದ್ದಗಲಕ್ಕೆ ಹತ್ತು ಸಾವಿರಕ್ಕೂ ಹೆಚ್ಚು ಜನರನ್ನ ಹೊಂದಿರುವಂಥ ಬೃಹತ್ ಸಂಘಟನೆಯಾಗಿ ಬೆಳೆದಿದೆ ಅಂದರೆ ಹೆಮ್ಮೆಯ ಜೊತೆಗೆ ನಮ್ಮೆಲ್ಲರಿಗೂ ಕೂಡ ಅಭಿಮಾನದ ಸಂಗತಿ. ಈ ಕಾರ್ಯಕ್ರಮದ ಮುನ್ನ ಇಲ್ಲಿ ಬರುವಾಗ ನಮ್ಮ ಗಾಂಧಿ ಭವನದ ಎದುರುಗಡೆ ಒಂದು ಸಣ್ಣ ವಿಚಾರಕ್ಕೆ ಒಂದು ವಾಗ್ವಾದ ಕೂಡ ಆಯಿತು. ಅಂದರೆ ಈ ಸಂಘಟನೆ ಬೇರು ಎಷ್ಟು ಆಳವಾಗಿದೆ ಅನ್ನೋದಕ್ಕೆ ಅದು ಉದಾಹರಣೆ. ಒಂದು ಸಣ್ಣ ತಪ್ಪನ್ನು ಕೂಡ ಕೆ ಡಬ್ಲ್ಯೂ ಜೆ ಸದಸ್ಯರು ಸಹಿಸೋದಿಲ್ಲ.
ಈ ಸಂಘಟನೆ ಆ ಎತ್ತರಕ್ಕೆ ಬೆಳೆದು ಬಂದಿದೆ ಅಂದರೆ ಅದರ ಹಿಂದೆ ಅನೇಕರ ಪರಿಶ್ರಮ ಇದೆ. ಇದು ಕೇವಲ Shivanand Tagadur ಬೆಳೆದಂಥ ಸಂಘಟನೆ ಅಲ್ಲ. ಅವತ್ತಿನ ಕಾಲಘಟ್ಟದಿಂದ ಡಿ ವಿ ಗುಂಡಪ್ಪನವರು ಹುಟ್ಟಾಕ್ತಂಥ ಸಂಘಟನೆಯಿಂದ ಇವತ್ತು ಇದರ ನೇತೃತ್ವವನ್ನು ವಹಿಸಿದಂಥವರು ಅನೇಕರು ಮಹನೀಯರು. ಬಹುಶಃ ವಡ್ಡರ್ಸೆ ರಘುರಾಮ್ ಶೆಟ್ಟರು ಉತ್ತರ ಕರ್ನಾಟಕ ಭಾಗದಲ್ಲಿರುವಂಥ ಎಲ್ಲ ಹೈದರಾಬಾದ್ ಕರ್ನಾಟಕ ಅಥವಾ ಇದ್ರ ಕಲ್ಯಾಣ ಕರ್ನಾಟಕ ಈ ಕಡೆ ಎಲ್ಲ ಭಾಗದ ಜನರನ್ನ ಒಟ್ಟಿಗೆ ಈ ಒಂದು ತೆಕ್ಕೆಯಲ್ಲಿ ತರುವಂಥ ಪ್ರಯತ್ನವನ್ನು ಅವತ್ತಿನ ಕಾಲಘಟ್ಟದಲ್ಲಿ ಮಾಡದೆ ಹೋಗಿದ್ರೆ, ಅಥವಾ ಖಾದ್ರಿ ಶಾಮಣ್ಣ ಅವರು ಇದು ಮೈಸೂರು ಭಾಗಕ್ಕೆ ಮಾತ್ರ ಸೀಮಿತ ಆಗಿದ್ದಂಥ ಸಂಘಟನೆಯನ್ನ ಎಲ್ಲ ಕಡೆಗೆ ಮುಂಬೈ ಪ್ರಾಂತ್ಯಕ್ಕೂ ಕೂಡ ತೆಗೆದುಕೊಂಡು ಹೋಗಿ ಅಲ್ಲಿರುವಂಥ ಎಲ್ಲರನ್ನು ಇದರೊಳಗಡೆ ತರದೇ ಇದ್ರೆ ಬಹುಶಃ ಇಷ್ಟು ದೊಡ್ಡ ಸಂಘಟನೆಯಾಗಿ ಇದು ಬೆಳೀಲಿಕ್ಕೆ ಖಂಡಿತ ಸಾಧ್ಯ ಇರಲಿಲ್ಲ. ಇವತ್ತು ಯಾವುದೇ ಜಿಲ್ಲೆಗೆ ಹೋದರೆ, ಯಾವುದೇ ತಾಲೂಕಿಗೆ ಹೋದರೂ ಕೂಡ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಸಂಘಟನೆ ಇದೆ, ಜಿಲ್ಲಾ ಸಂಘಗಳಿದೆ, ಹಾಗೆ ತಾಲೂಕುಗಳ ಸಂಘಗಳಿದೆ. ಜಿಲ್ಲಾ ಸಂಘಗಳು ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ದಿಲೀಪ್ ಕುಂದರವಾಡಿಯಲ್ಲಿ ಮಾತನಾಡಿದರು, ಅವರ ಜಿಲ್ಲೆ ಒಂದು ಬಿಟ್ಟು ಉಳಿದಂತೆ ಎಲ್ಲ ಜಿಲ್ಲೆಗಳಲ್ಲಿ ಬೃಹತ್ತಾದ ಜಿಲ್ಲೆ ಆದಂಥ ದಿಲೀಪ್ ಕುಂದರವಾಡಿಯ ಜಿಲ್ಲೆಯಲ್ಲಿ ಒಂದು ಮಾದರಿ ಪತ್ರಿಕಾ ಭವನ ಆಗಬೇಕು ಅನ್ನೋದು ಎಲ್ಲರ ಕನಸು. ಆ ನಿಟ್ಟಿನಲ್ಲಿ ಅವರು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಅದು ಯಶಸ್ಸಾಗಲಿ ಅಂತೇಳಿ ನಾನು ಪ್ರಯತ್ನ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ. ಹಾಗೆ ಬಹುತೇಕ ಎಲ್ಲ ತಾಲೂಕುಗಳಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ತಾಲೂಕುಗಳಲ್ಲಿ ಭವನಗಳಾಗಿವೆ. ಇದೆಲ್ಲ ಏನು ಕಾಣಿಸುತ್ತೆ ಅಂದರೆ ಇದ್ರ ಒಂದು ಸಂಘಟನೆಯ ಸಾಂಘಿಕ ಶಕ್ತಿ. ಇವತ್ತು ಅನೇಕರು ನಾವು ಮಾತನಾಡುವಾಗ ನಮ್ಮ ಹೂಗಾರವರು ವಿಶೇಷವಾಗಿ ಅದನ್ನ ಕನಸನ್ನ ಕಂಡವರು ಈ ಥರದ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಯೋಚನೆ ಬಂದಿದೆ ಅಂತೇಳಿ ಅವರು ಭವಾನಿ ಸಿಂಗ್ ಬಂದು ಮಾತನಾಡುವ ಸಂದರ್ಭದಲ್ಲಿ ಎಲ್ಲರನ್ನ ಒಳಗೊಳ್ಳುವ ಸಂಘಟನೆಯಾಗಿ ಕಾರ್ಯಕ್ರಮ ಆಗಲಿ ಅನ್ನುವಂಥ ಆಶಯವನ್ನಷ್ಟೇ ವ್ಯಕ್ತಪಡಿಸಿದ್ರು. ಆದರೆ ಇದರ ಇಡೀ ಸಂಘಟನೆ ಹಿಂದೆ ನಿಂತು ನೀವು ನೋಡ್ತಾ ಇದ್ರೆ ಆಗ್ಲಿಂದ ವೇದಿಕೆಗೂ ಕೂಡ ಬರದೇ ರೀತಿಯಲ್ಲಿ ಕೆಲಸವನ್ನ ಮಾಡದೆ ಇಡೀ ಸಂಘಟನೆಯನ್ನ ಇದೇ ರೀತಿ ಆಗಬೇಕು ಅಂತೇಳಿ ಒಂದು ಕನಸನ್ನ ಕಂಡು ಅದಕ್ಕೊಂದು ರೂಪುರೇಷೆಯನ್ನ ನೀಡಿದಂಥವ್ರು ಎಚ್ ಬಿ ಮದನಗೌಡರು. ನೋಡಿ, ಈಗ ಈಗಲೂ ವೇದಿಕೆಗೆ ಬಂದಿಲ್ಲ ಅವರು. ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಮದನಗೌಡರಿಗೆ ಒಂದು ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ಹಾಗೆ ಹೂಗಾರವರು ಜೊತೆಗೆ ಅವರ ಜೊತೆ ಎಲ್ಲರೂ ಯಾರೆಲ್ಲ ದುಡಿದಿದ್ದಾರೆ ಹಗಲು ರಾತ್ರಿ ಬೇರೆ ಬೇರೆ ವಿಚಾರಗಳಿಗೆ ಅನೇಕ ವೈರುಧ್ಯಗಳು ಬಂತು, ಚರ್ಚೆಗಳಾಯಿತು. ನಿಮಗೆ ನೀವೇ ಅಭಿನಂದನೆ ಮಾಡ್ಕೊಳ್ಳೋದು ಬೇಕಿದೆಯಾ ಅನ್ನುವಂಥ ಪ್ರಶ್ನೆ ಬಂತು. ಹಾಗಾಗಿ ಯಾವ ವೇದಿಕೆಯಲ್ಲಿ ಈ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅನ್ನೋಂಥ ವಿಚಾರ ಬಂತು. ಆದರೆ ಎಲ್ಲವಕ್ಕೂ ಒಂದು ಸಾಂಘಿಕವಾದ ಒಂದು ಪರಿಹಾರವನ್ನು ತೆಗೆದುಕೊಂಡು ಹೋಗುವಂಥ ಪ್ರಯತ್ನವನ್ನ ನಾವು ಈ ಸಂಘಟನೆ ದೃಷ್ಟಿಯಿಂದ ಮಾಡಿದ್ದೇವೆ. ಅದನ್ನ ಸೂಚ್ಯವಾಗಿ ನಮ್ಮ ಗುಂಡ ಪುಟ್ಟಪ್ಪನವರು ಅನೇಕ ವಿಷಯಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅಷ್ಟು ಕೂಡ ಕಟು ಸತ್ಯವಾದಂಥ ವಿಚಾರಗಳು. ಬಹುಶಃ ಕೆ ಡಬ್ಲ್ಯೂ ಜೆ ಒಳ ಹೊರಗು ಎರಡನ್ನೂ ಕಂಡವರು ಇಲ್ಲಿ ಯಾರು ಇದ್ರೆ ಅದು ಜಿ ಎನ್ ಮೋಹನ್ ಅವರು. ನನಗೆ ಅನೇಕ ಸಂದರ್ಭಗಳಲ್ಲಿ ಅವ್ರಿಗೆ ಆಶ್ಚರ್ಯ ಆಗುತ್ತೆ, ನಾವು ಮಾಡ್ತಾ ಹೋಗ್ತಾ ಇದ್ದಂಥ ಕೆಲಸಗಳನ್ನ ನೀವು ಸುಮ್ಮನೆ ಕೆಲಸಗಳನ್ನ ಮಾಡ್ತಾ ಇದ್ರಿ, ಆದರೆ ಎಲ್ಲೂ ದಾಖಲೀಕರಣ ಮಾಡ್ತಾ ಇಲ್ಲ, ಇಂಥ ಕೆಲಸ ಒಂದು ಕಾಲಘಟ್ಟ, ಒಂದು ಜನ್ರೇಷನ್ ದಾಟಿದ್ರೆ ಇವೆಲ್ಲ ಏನು ಮಾಡಿದ್ರಿ ಅಂತ ನಿಮಗೂ ಮರ್ತೋಗಿರುತ್ತೆ, ಬೇರೆಯವ್ರಿಗೂ ಮರ್ತೋಗಿರುತ್ತೆ. ಅದರಿಂದ ಯಾವ ಕಾರಣಕ್ಕೂ ನೀವು ಪ್ರತಿಯೊಂದು ಕಾರ್ಯಕ್ರಮವನ್ನು ಕೂಡ ಒಂದು ಡಾಕ್ಯುಮೆಂಟೇಶನ್ ಮಾಡುವಂಥದ್ದು ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಅಂತೇಳಿ ಒಂದು ಸಲಹೆ ಕೊಟ್ಟಂಥವ್ರು ಕೂಡ ಜಿ ಎನ್ ಮೋಹನ್ ಅವರು. ಆ ಕಾರಣಕ್ಕಾಗಿ ಅದರ ಪರಿಣಾಮವಾಗಿ ಕೋವಿಡ್ ಕಥೆಗಳ ಪುಸ್ತಕ ಬಂತು. ಅದರ ಪರಿಣಾಮವಾಗಿ ಅಮೃತ ಬೀಜ ಅಂದರೆ ಎಲ್ಲ ಸೀನಿಯರ್ ಜರ್ನಲಿಸ್ಟ್ಗಳಿಗೆ ಆನರ್ ಮಾಡಿದಂಥ, ಅವರ ಅಭಿಪ್ರಾಯಗಳನ್ನು ದಾಖಲು ಮಾಡಿದಂಥ, ಮನೆ ಮನೆಗೆ ಹೋಗಿ ಅಭಿಪ್ರಾಯಗಳನ್ನು ದಾಖಲು ಮಾಡಿದಂಥ ಪುಸ್ತಕಗಳನ್ನು ಒಂದು ಪುಸ್ತಕ ರೂಪದಲ್ಲಿ ಬರಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಕೆ ಡಬ್ಲ್ಯೂ ಜೆ ಏನೇ ಕಾರ್ಯಕ್ರಮವನ್ನು ಮಾಡಿದರೆ ಅದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದೀವಿ. ಅದರ ಜೊತೆಗೆ ಅದಕ್ಕೆ ಪ್ರತಿ ಪತ್ರಕರ್ತ ಅಂತೇಳಿ ಆ ಪ ಸಂಚಿಕೆಯಲ್ಲಿ ಎಲ್ಲವನ್ನು ಕೂಡ ದಾಖಲೀಕರಣ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಕೆ ಡಬ್ಲ್ಯೂ ಜೆ ಒಂದು ಸಮಗ್ರತೆಯನ್ನು ಕಂಡುಕೊಳ್ಳುವಂಥ ನಿಟ್ಟಿನಲ್ಲಿ ಅನೇಕರು ಇದಕ್ಕೆ ಸಲಹೆಗಳನ್ನು ಕೊಡ್ತಾ ಬಂದಿದ್ದಾರೆ. ಬೆನ್ನ ಮ ನಮ್ಮ ಮುಂದೆ Shivanand Tagadur ಅಷ್ಟೇ ಕಾಣ್ಬೋದು, ಆದರೆ ಅದರ ಬೆನ್ನ ಹಿಂದೆ ಹತ್ತಾರು ಜನರ ಪರಿಶ್ರಮ ಇದೆ, ಹತ್ತಾರು ಜನರ ಚಿಂತನೆ ಇದೆ, ಹತ್ತಾರು ಜನರ ಶ್ರಮ ಇದೆ, ಹತ್ತಾರು ಜನರ ಸಲಹೆಗಳನ್ನು ಕೊಟ್ಟಿದ್ದಿದೆ. ನಮಗೆ ಯಾವತ್ತೂ ಕೂಡ ವೇದಿಕೆ ಬರೋದಿಲ್ಲ ಅಂತೇಳಿ ಹೇಳಿ ನಮ್ಮ ಬೆನ್ನ ಹಿಂದೆ ನಿಂತು ಕೆಲಸ ಮಾಡುವಂಥರ ಪಡೆಯೇ ನಮ್ಮ ಜೊತೆ ಇದೆ. ಇಲ್ಲೇ ನಮ್ಮ ಶಿವರಾಜ್ ಇದ್ದಾನೆ, ಎಲ್ಲೋದ್ರೂ ಕೂಡ ಬ್ಯಾನರ್ ಹಿಡ್ಕೊಂಡ್ ಬರ್ತಾನೆ. ಒಂದು ಮನೆ ಮನೆಗೆ ಹೋಗುವಂಥ ಕೆ ಡಬ್ಲ್ಯೂ ಜೆ ಮನೆ ಮನೆಗೆ ಹೋಗುವಂಥ ಕಾರ್ಯಕ್ರಮದಲ್ಲಿ ಇಲ್ಲೇ ನಮ್ಮ ಸದಾಶಿವ ಶೆಣೈ ಅವರಿದ್ದಾರೆ. ಅವರು ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಜೊತೆ ಅನೇಕ ಕಡೆ ಬಂದಿದ್ದಾರೆ. ಕೆ ಕೆ ಸತ್ಯನಾರಾಯಣ ಅಂತ ಮನೆಗೆ ಹೋಗಿದ್ವಿ. ಅವ್ರ ಮನೆಗೆ ಹೋಗಿ ಅವ್ರ ಹಿರೀ ಜೀವ ಅದ ನಾವು ಅವ್ರಿಗೆ ಆನರ್ ಮಾಡಿ ಬರುವಾಗ ಅವರು ಅವರ ಅಭಿಪ್ರಾಯ ಹೇಳಿ ಯೂಟ್ಯೂಬ್ನಲ್ಲಿ ನಾವು ಹಾಕಿದ್ದೇವೆ. ಅದು ಕನ್ನಡಪ್ರಭ ಪತ್ರಿಕೆಗೆ ಹೆಸರು ಟೈಟಲ್ ಅನ್ನು ಸೂಚನೆ ಮಾಡಿದ್ದು ನಾನು ಒಂದು ಹೋಟೆಲ್ನಲ್ಲಿ ಕಾಫಿ ಕುಡಿತಾ ಹೇಳಿದೆ, ಅದೇ ಕನ್ನಡಪ್ರಭ ಪತ್ರಿಕೆ ಆಯಿತು ಅಂತೇಳಿ ಹೇಳಿದ್ದು. ಇಲ್ಲೇ ನಮ್ಮ ಸದಾಶಿವ ಶೆಣೈ ಅವರೇ ಅದಕ್ಕೆ ಸಾಕ್ಷಿ ಇದ್ದಾರೆ. ಆ ಥರದ ಅನೇಕ ಘಟನೆಗಳು ಬೇರೆ ಬೇರೆ ಇತ್ತು. ಪಿ ರಾಮಯ್ಯನವರು ತೊಂಬತ್ತು ವರ್ಷ ತುಂಬಿದ ಸಂದರ್ಭದಲ್ಲಿ ಅವ್ರ ಮನೆಗೆ ಹೋಗಿದ್ದು. ಆ ಸಂದರ್ಭದಲ್ಲಿ ಅನೇಕ ಹಿರಿಯ ಪತ್ರಕರ್ತರುಗಳು ಕೂಡ ಬಂದಿದ್ದರು. ಹೀಗೆ ತುಂಬ ಜನರ ಮನೆಗಳಿಗೆ ಹೋಗುವ ಸಂದರ್ಭದಲ್ಲಿ ಅನೇಕ ಅನುಭವಗಳಾಗಿದೆ. ವೆಂಕಟೇಶ್ ಭಟ್ ಅಂತೇಳಿ ನಮ್ಮ ದೇವರಾಜ್ ಇಲ್ಲೇ ಎಲ್ಲ ಇದ್ದಾರೆ, ನಮ್ಮ ಲೋಕೇಶ್ ದೇವರಾಜ್ ಎಲ್ಲರೂ, ನಮ್ಮ ಇಡೀ ಹೊಸಲೆ ಒಳ್ಳ ಎಲ್ಲರೂ ಹೋಗಿದ್ರು. ಆ ಮನೆಗೆ ಹೋಗಿ ಆನರ್ ಮಾಡಿ ಈಚೆ ಬರುವಾಗ ಅವರ ಪತ್ನಿ ಬಂದು ಕಿವಿಯಲ್ಲಿ ಹೇಳ್ತಾರೆ, ನಮ್ಮ ಜೀವನದಲ್ಲಿ ಒಂದು ಸಾರ್ಥಕ ಕ್ಷಣ ಸರ್, ನೀವು ಎಲ್ಲ ನಮ್ಮ ಮನೆಗೆ ಬಂದೋಗಿದ್ದು ಅಂತ. ಯಾಕೆ ಅಂತ ಕೇಳಿದ್ರೆ, ನಮ್ಮ ಮನೆಯವರಿಗೆ ಅವರ ಜೀವನದಲ್ಲಿ ಮೊಟ್ಟ ಮೊದಲ ಶಾಲು ನೀವು ಹಾಕಿದ್ದು. ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ನಲವತ್ತೊಂದು ವರ್ಷ ಕೆಲಸ ಮಾಡಿದ್ದಾರೆ. ನಲವತ್ತೊಂದು ವರ್ಷ ಕೆಲಸ ಮಾಡಿ ನಿವೃತ್ತ ಜೀವನ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಅವರು ಆ ನಿವೃತ್ತ ಜೀವನದಲ್ಲೇ ಒಂದು ಸೋರುವ ಮನೆ ಒಳಗಡೆ ಜೀವನ ಮಾಡ್ತಾ ಇದ್ದಾರೆ. ಅಂಥ ಮನೆಗೆ ನಾವು ಹುಡ್ಕೊಂಡು ಹೋಗಿದ್ವಿ. ಹಾಗಾಗಿ ಈ ಥರದ ಅನೇಕ ಪತ್ರಕರ್ತರುಗಳ ಹಿರಿಯ ಜೀವಗಳ ಅನುಭವಗಳನ್ನು ಒಳಗೊಂಡಂಥ ಅಮೃತ ಬೀಜ ಪುಸ್ತಕ ಪುಸ್ತಕವನ್ನು ತರುವಂಥ ಕೆಲಸವನ್ನು ಮಾಡಿದ್ವಿ. ಇದು ಕೆ ಡಬ್ಲ್ಯೂ ಜೆ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಯೋಚನೆ ಮಾಡುವಾಗ ಇವೆಲ್ಲ ಪ್ರಯತ್ನಗಳಾಗಿದ್ದಾವೆ. ಹಾಗೆ ಆಪತ್ ಬಾಂಧವ ಅಂತೇಳಿ ಒಂದು ನಿಧಿಯನ್ನು ಶುರು ಮಾಡಿದ್ವಿ. ತುಂಬ ಜನರು ಅದರೊಳಗಡೆ ಪ್ರತಿ ತಿಂಗಳ ಇನ್ನೂರು ಇನ್ನೂರು ರೂಪಾಯಿ ಕಾಂಟ್ರಿಬ್ಯೂಟ್ ಮಾಡ್ತೀರಿ. ಒಬ್ಬರು ಟಿ ವಿ ನೈನಲ್ಲಿ ಇದ್ದಂಥ ಒಬ್ಬ ವರದಿಗಾರ ನಾಗರಾಜ್ ದೀಕ್ಷಿತ್ ಅಂತೇಳಿ ಸಾವಾದಾಗ ಅವ್ನು ತಿಥಿ ಮಾಡಿ ಕೂಡ ಹಣ ಇರಲಿಲ್ಲ ಅವ್ರ ಹತ್ರ. ಅವರ ಕುಟುಂಬದವ್ರ ಅವ್ರ ಪತ್ನಿ ಒಂದು ಸ್ಟೇಟಸ್ ಹಾಕ್ತಾರೆ, ನನಗೆ ಯಾರಾದರೂ ಸಹಾಯ ಮಾಡಿ, ನನಗೆ ತಿಥಿ ಮಾಡ್ಲಿಕ್ಕೆ ಕೂಡ ಹಣ ಇಲ್ಲ ಅಂತೇಳಿ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಸ್ನೇಹಿತರು ಒಂದು ಐದು ಸಾವಿರ ರೂಪಾಯಿ ಒಟ್ಟು ಮಾಡಿ ಅವ್ರ ಮನೆಗೆ ಹೋಗಿ ಹತ್ತು ಸಾವಿರ ರೂಪಾಯಿನ ಕೊಟ್ಟು ಬಂದ್ವಿ. ಅಲ್ಲಿಂದ ಶುರುವಾಯಿತು ಅದು ಆಪತ್ ಬಾಂಧವ ಅಂತ. ಬರೀ ಇನ್ನೂರು ಇನ್ನೂರು ರೂಪಾಯಿ ಹಾಕುವಂಥದ್ದು ಇವತ್ತು ಮುಂಚೆ ಐದು ಸಾವಿರ ರೂಪಾಯಿ ಕಲೆಕ್ಟ್ ಆಗ್ತಾ ಇತ್ತು, ಹತ್ತು ಸಾವಿರ ಆಯಿತು, ಇಪ್ಪತ್ತು ಸಾವಿರ ಆಯಿತು. ಇವತ್ತು ನಿಮ್ಗೆ ಆಶ್ಚರ್ಯ ಆಗುತ್ತೆ, ಪ್ರತಿ ತಿಂಗಳ ಐವತ್ತು ಸಾವಿರ ರೂಪಾಯಿ ಕಲೆಕ್ಟ್ ಆಗ್ತಾ ಇದೆ. ಐವತ್ತು ಸಾವಿರ ರೂಪಾಯಿ ಹಣವನ್ನು ಇಬ್ಬರು ಪತ್ರಕರ್ತರಿಗೆ, ಯಾರೇ ಸೂಚನೆ ಮಾಡುವಂಥ ಇಬ್ಬರು ಪತ್ರಕರ್ತರಿಗೆ ನಾವು ಕೊಡ್ತಾ ಇದ್ದೀವಿ. ಸರ್ಕಾರದಿಂದ ನಮಗೆ ಸಹಾಯ ಸಿಗ್ತಾ ಇದೆ, ಇಲ್ಲ ಅಂತೇಳಿ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಸರ್ಕಾರದ ಪ್ರೊಸೀಜರ್ ಪ್ರಕಾರ ಅವರಿಗೆ ಮನೆಗೆ ಹಣವನ್ನು ತೆಗೆದುಕೊಂಡು ತಲುಪಿಸೋಷ್ಟೊತ್ತಿಗೆ ಸಾಕು ಸಾಕಾಗಿರುತ್ತೆ. ಆದರೆ ತಕ್ಷಣಕ್ಕೆ ಹಣವನ್ನು ಅವರ ಪ ಒಬ್ಬ ನೊಂದ ಪತ್ರಕರ್ತನಿಗೆ ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗಿರೋದಂಥದ್ದು ಆಪತ್ ಬಾಂಧವ. ಆ ಕಾರಣಕ್ಕೋಸ್ಕರ ಆ ಯೋಜನೆಯನ್ನು ನಾವು ಜಾರಿ ತಂದ್ವಿ. ಅದು ಎಲ್ಲರನ್ನೂ ಒಳಗೊಂಡಂಥ ಯೋಜನೆ. ಹಾಗಾಗಿ ಅನೇಕ ಪತ್ರಕರ್ತರಿಗೆ ಇಡೀ ನಾಡಿನ ಉದ್ದಗಲಕ್ಕೆ ಎಲ್ರಿಗೂ ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಅದರ ಆಚೆಗೆ ನಾವು ಯೋಚನೆ ಮಾಡಿದ್ರೆ ಕೆ ಡಬ್ಲ್ಯೂ ಜಿಗೆ ಇರುವಂಥ ನಮ್ಮ ನಮ್ಗೆ ಯಾರ ಹಣವನ್ನು ನಾವು ಪಡ್ಕೊಳ್ಳೋದಿಲ್ಲ. ಒಂದೇ ಒಂದು ಬಾರಿ ನಮ್ಮ ಸಮ್ಮೇಳನದ ಸಲುವಾಗಿ ಸರ್ಕಾರದಿಂದ ನೆರವು ಬರುವುದನ್ನು ಬಿಟ್ಟರೆ ಇಡೀ ಕೆ ಡಬ್ಲ್ಯೂ ಜೆ ಇಲ್ಲಿವರೆಗೂ ನಡೀತಾ ಇರೋದು ಕೆ ಡಬ್ಲ್ಯೂ ಜಿಯ ಸಂಘದ ಸದಸ್ಯರು ನೀವು ಕೊಟ್ಟ ಹಣದಲ್ಲಿ ನಡೀತಾ ಇರೋದೇ ಹೊರತು ಬೇರೆ ಯಾವ ಹಣದಿಂದ ಅಲ್ಲ ಅನ್ನೋದು ನಮಗೆ ನಿಮಗೆಲ್ಲರ ಹೆಮ್ಮೆಯ ಸಂಗತಿ. ಕಾರಣ ಏನಂದ್ರೆ ಅನೇಕ ಸಂದರ್ಭಗಳಲ್ಲಿ ಪ್ರಶ್ನೆಗಳು ಬರ್ತವೆ. ಅದಕ್ಕೆ ನಾವು ಕೆ ಡಬ್ಲ್ಯೂ ಜಿಗೆ ಕ್ಷೇಮ ನಿಧಿಯನ್ನು ಹೆಚ್ಚಳ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಪ್ರತಿ ಸಂದರ್ಭದಲ್ಲಿ ನಮ್ಮ ನೀವು ಸದಸ್ಯತ್ವದಿಂದ ಕೊಟ್ಟಂತ ಹಣವನ್ನ ಪ್ರತಿ ಸಲ ಉಳಿಸಿ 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 ಅದನ್ನ ಇವತ್ತು ಒಂದು ಕೋಟಿ ದಾಟಿ ಹೋಗ್ಲಿಕ್ಕೆ ಕಾರಣ ಇದ್ರೆ ಅದು ನೀವು ಕೊಟ್ಟಂತ ಶ್ರಮ, ನೀವು ಕೊಟ್ಟಂತ ಸಹಕಾರ ಅಂತ ಹೇಳಿ ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ಸಾಧ್ಯ ಆದ್ರೆ ಇವತ್ತು ತೊಂಬತ್ತ ಮೂರು ವಸಂತಗಳನ್ನ ತ ಕಂಡು ತೊಂಬತ್ನಾಲ್ಕು ವಸಂತಗಳನ್ನ ತಲುಪ್ತಾ ಇರುವಂತ ಹೊತ್ತಿನಲ್ಲಿ ಕೆ ಡಬ್ಲ್ಯೂ ಜೆ ಕ್ಷೇಮ ನಿಧಿಗೆ ಮಾನ್ಯ ಮುಖ್ಯಮಂತ್ರಿಗಳ ಸಹಕಾರದಿಂದ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿರುವಂಥ ಪ್ರಭಾಕರ್ ಅವರು ದಯಮಾಡಿ ಒಂದು ಕೋಟಿ ರೂಪಾಯಿಯನ್ನ ಬಾರಿ ಈ ಬಾರಿ ಬಜೆಟ್ನಲ್ಲಿ ಕೊಡಿಸ್ಲಿ ಅಂತೇಳಿ ನಾನು ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಒಂದು ಅವರಿಗೆ ಅಪ್ಪ ಹಕ್ಕೊತ್ತಾಯವನ್ನು ಮಂಡಿಸ್ತಾ ಇದ್ದೀನಿ. ಕಾರಣ ಏನಂದ್ರೆ ಅದ್ರ ಮೂಲ ಹಣವನ್ನು ನಾವು ತೆಗೆಯೋದಿಲ್ಲ. ಅದರಲ್ಲಿ ಬಂದಂಥ ಹಣದಲ್ಲಿ ಯಾರಿಗೆ ಯಾರೊಬ್ಬ ಆಕ್ಸಿಡೆಂಟ್ ಆಗಿರುತ್ತೆ, ಹಾಸ್ಪಿಟಲೈಸ್ ಆಗಿರ್ತಾರೆ, ಅಂಥವ್ರಿಗೆ ಅದನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಮಗೆ ಪ್ರಭಾಕರ್ ಅವರು ನಿಜ ಹೇಳ್ಬೇಕಂದ್ರೆ ಅನೇಕರು ಇಲ್ಲಿ ಹೇಳಿದ್ರು, ಅದ್ರ ಆಚೆಗೂ ಕೂಡ ಅವರ ವ್ಯಕ್ತಿ ವ್ಯಕ್ತಿತ್ವ ಇದೆ, ಅದ್ರ ಆಚೆಗೂ ಕೂಡ ಅವರ ನೋಟ ಇದೆ, ಅದ್ರ ಆಚೆಗೂ ಕೂಡ ಅವರ ಹೆಜ್ಜೆ ಇದೆ. ಯಾಕೆಂದ್ರೆ ಅನೇಕ ಸಂದರ್ಭಗಳು ಬಹುಶಃ ನೀವೆಲ್ಲರೂ ನೋಡಿದಿರಿ, ಪ್ರಭಾಕರ್ ಯಾವ ಥರ ಸಿಟ್ಟು ಮಾಡ್ಕೊಂಡಿರೋದು ನೋಡಿದ್ದೀರಾ ಅಂತ ಕೇಳಿದ್ರೆ ಬಹುಶಃ ನಿಮ್ಮ ಹತ್ರ ಜೀರೋ ಸಿಗುತ್ತೆ ಅದು. ಯಾಕೆಂದ್ರೆ ಯಾರೇ ಬಂದರೂ ಕೂಡ ಅವ್ರ ಮನೆಯಲ್ಲಿ ಅಲ್ಲಿ ಕೂಡಿಸಿ ಮಾತನಾಡಿಸಿ ಕಳಿಸುವಂಥ ಒಂದು ಸೌಜನ್ಯ ಇದೆ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ನಮ್ಮ ಗಡಿ ನಾಗರಾಜ್ ಇದ್ದಾರೆ, ಪುಟ್ಟಸ್ವಾಮಿ ಇದ್ದಾರೆ, ನಮ್ಮ ಅನೇಕ ಸ್ನೇಹಿತರುಗಳಲ್ಲಿ ಕೆಲಸ ಮಾಡುವಂಥವ್ರು ಇದ್ದಾರೆ. ಅದಕ್ಕೆ ನಮಗೆ ಪತ್ರಕರ್ತರಿಗಾಗಿ ವಿಧಾನಸೌಧದಲ್ಲಿ ಕಲ್ಲಿನ ಕಟ್ಟಡದಲ್ಲಿ ಒಂದು ಕಚೇರಿ ಇದೆ ಅಂದರೆ ಎರಡನೇ ಸ ಇದ ಎರಡನೇ ಸ ಮಹಡಿಯಲ್ಲಿರುವಂಥ ಪ್ರಭಾಕರ್ ಅವರ ಚೇಂಬರ್ ಏನಿದೆ ಅದನ್ನು ನಾನು ಅನೇಕ ಸಂದರ್ಭದಲ್ಲಿ ಕರಿತೀನಿ, ಮಹಾಮನೆ ಅಂತೇಳಿ ಕರಿತಾ ಇದ್ದೀನಿ. ಈ ವರ್ಡ್ ತಪ್ಪಾಗಿದ್ರೆ ನೀವು ಅದನ್ನು ತಿದ್ದಬಹುದು. ಕಾರಣ ಏನಂದ್ರೆ ಯಾರೇ ಬಂದರೂ ಕೂಡ ಕೂತ್ಕೊಳ್ಳಿ ಒಂದು ಅರ್ಧ ಕಾಫಿ ಕುಡಿದು ಹೋಗಿ ಅಂತೇಳಿ ಕಳಿಸ್ತಾರೆ. ಊಟದ ಟೈಮ್ ಹೋದ್ರೆ ಊಟ ಮಾಡೋಗಿ ಅಂತ ಕಳಿಸ್ತಾರೆ. ನೀವು ಇಡೀ ವಿಧಾನಸೌಧ ಸುತ್ತ ಬನ್ನಿ, ಎಲ್ಲಾರ ಆ ಥರದ ವಾತಾವರಣ ಇದೆಯಾ ನೀವು ಹೇಳ್ಬಿಡಿ ನೋಡೋಣ. ಅದು ಯಾಕೆ ಸಾಧ್ಯ ಆಗಿದೆ ಅಂದ್ರೆ, ಆ ಬಡತನದಲ್ಲಿ ಹುಟ್ಟಿ ಬೆಳೆದಂತ ಪ್ರಭಾಕರ್ ಅವರಿಗೆ ಹೊಟ್ಟೆ ಹಸಿವು ಗೊತ್ತು. ಆ ಕಾರಣಕ್ಕಾಗಿ ನಮ್ಮ ಸಮುದಾಯದ ಪತ್ರಕರ್ತರು ಯಾರೇ ಬಂದರೂ ಕೂಡ ನನ್ನ ಚೇಂಬರಿಗೆ ಬಂದೋಗ್ಲಿ ಅಂತೇಳಿ ಸದಾ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರ ಕಚೇರಿಯನ್ನು ಓಪನ್ ಇಟ್ಟಿರುವಂತ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಜೊತೆಗೆ ಅಂಥವ್ರನ್ನೇ ಅಲ್ಲಿ ಕೂರಿಸಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಅವರಿಗೆ ಹೃದಯಪೂರ್ವಕವಾಗಿ ನಾನೆಲ್ಲರೂ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಎಲ್ಲರೂ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಅಧಿಕಾರಕ್ಕೆ ಬರುವ ಹೊತ್ತಿಗೆ ಒಂಥರ ಇರುತ್ತೆ, ಬಂದಾದ ಮೇಲೆ ಒಂಥರ ಇರುತ್ತೆ. ಅವರ ಕತ್ತನ್ನು ಕೂಡ ತಿರುಗಿಸೋದು ಕಷ್ಟ. ನಾವು ನಮಸ್ಕಾರ ಅಂದ್ರೆ ವಾಪಸ್ ಅವರಿಂದ ನಮ್ಮ ನಮಸ್ಕಾರ ಎಕ್ಸ್ಪೆಕ್ಟ್ ಮಾಡೋದು ಕೂಡ ಕಷ್ಟ. ಆದ್ರೆ ಪ್ರಭಾಕರ್ಗೆ ನೀವು ನೋಡಿ, ವಿಧಾನಸೌಧದಲ್ಲಿ ಎಷ್ಟೆಲ್ಲ ಜನರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆದ್ರೆ ಯಾವತ್ತೂ ಕೂಡ ಯಾರೇ ಆದ್ರೂ ಅದಕ್ಕೊಂದು ಸಣ್ಣವರಿರ್ಲಿ ದೊಡ್ಡವರಿರ್ಲಿ, ಬೀದರಿಂದ ಬಂದಿರ್ಲಿ ಅಥವಾ ಇಲ್ಲೇ ಯಾವುದೋ ಕೊಳ್ಳೇಗಾಲದಿಂದ ಬಂದಿರ್ಲಿ, ಒಂದು ನಿಮಿಷ ನಿಂತು ಮಾತನಾಡಿ ಕಳಿಸುವಂತ ಸೌಜನ್ಯ ಅವರಲ್ಲಿದೆ. ಅನೇಕ ಸಂದರ್ಭಗಳಲ್ಲಿ ನಾನೇ ನೋಡಿದ್ದೀನಿ ಅವ್ರ ಕಚೇರಿಯಲ್ಲಿ, ದಯವಿಟ್ಟು ಪತ್ರಕರ್ತರನ್ನ ಬಿಟ್ಟು ಉಳಿದವರೆಲ್ಲ ಆಚೆ ಹೋಗಿ ಪತ್ರಕರ್ತರಿಗೆ ಕಚೇರಿ, ನಿಮ್ಮ ಪತ್ರಕರ್ತರ ಸಮಸ್ಯೆ ಮೊದಲು ಹೇಳಿ ಅಂತೇಳಿ ಕೇಳುವಂಥದ್ದನ್ನು ನೋಡಿದೆ. ಯಾಕಂದ್ರೆ ಇವತ್ತು ತುಂಬಾ ಜನ ಅವರ ಆಫೀಸಿಗೆ ಬರ್ತಾರೆ, ಶಾಸಕರುಗಳು ಬರ್ತಾರೆ, ಸಚಿವರುಗಳು ಬರ್ತಾರೆ, ಮುಖ್ಯಮಂತ್ರಿಗಳ ಜೊತೆ ಆಪ್ತವಾಗಿರೋ ಕಾರಣಕ್ಕಾಗಿ ಅವರ ಮಾತನ್ನ ಕೇಳ್ತಾರೆ ಅನ್ನುವಂಥ ಕಾರಣಕ್ಕಾಗಿ ತುಂಬಾ ಜನರು ಪ್ರಭಾಕರ್ ಮೂಲಕ ಮುಖ್ಯಮಂತ್ರಿಗಳನ್ನ ತಲುಪಲಿಕ್ಕೆ ಬರ್ತಾರೆ. ಆದ್ರೆ ಪ್ರಭಾಕರ್ ಯಾವತ್ತೂ ಕೂಡ ಅವರೊಳಗಡೆ ಇರುವಂತ ಪತ್ರಕರ್ತರನ್ನ ಕಳ್ಕೊಂಡಿಲ್ಲ. ಆ ಕಾರಣಕ್ಕಾಗಿ ಅವ್ರಿಗೆ ಅವ್ರ ಮೇಲೆ ನಮಗೆ ಈಗಲೂ ಕೂಡ ಹೆಮ್ಮೆ ಇದೆ, ಅಭಿಮಾನ ಇದೆ. ಯಾವತ್ತು ಅವರು ಪತ್ರಕರ್ತರನ್ನ ಮನ ಮನಸ್ಸಿನೊಳಗಡೆ ಕಳ್ಕೊಂತಾರೆ, ಯಾವತ್ತು ನಮಗೆ ಅಭಿಮಾನ ಮರೆಯಾಗುತ್ತೆ. ಆ ಕಾರಣಕ್ಕೋಸ್ಕರ ಯಾವಾಗಲೂ ಅವರ ಮನಸ್ಸಿನಲ್ಲಿ, ಅವರ ಹೃದಯದಲ್ಲಿ ಆ ಪತ್ರಕರ್ತ ಜಾಗೃತ ಆಗಿರ್ಲಿ ಅಂತೇಳಿ ನಾನು ಬಯಸ್ತೇನೆ. ಅನೇಕ ಸಂದರ್ಭಗಳಲ್ಲಿ ಪ್ರಭಾಕರ್ ಅವರು ನಾವು ಅನೇಕ ವಿಚಾರಗಳು ಪತ್ರಕರ್ತರ ಬಗ್ಗೆ ಗುದ್ದಾಡ್ತಾ ಇರ್ತೀವಿ. ನಾವು ಪ ಒಂದು ಸಂಘಟನೆ ಒತ್ತಡದಲ್ಲಿ ನಾವು ಅವರಿಗೆ ಇಂಥ ಕೆಲಸ ಆಗ್ಲೇಬೇಕು ಅಂತೇಳಿ ಒತ್ತಡ ಹಾಕ್ತೀವಿ. ಆದ್ರೆ ಪ್ರಭಾಕರ್ ಅವರು ಅವರ ಸ್ಥಾನದ ಆ ಕುರ್ಚಿಯ ಪವರನ್ನು ಬಳಸಿ ಅನೇಕ ಕೆಲಸಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಬಹುಶಃ ಇಲ್ಲದೇ ಇದ್ರೆ ನಿಮಗೆ ಇವತ್ತು ಯೋ ಬಸ್ ಪಾಸ್ ಯೋಜನೆಯನ್ನ ಜಾರಿ ಕೊಡಬೇಕು ಅಂತೇಳಿ ಜಾರಿ ಕೊಡಿಸುವಂತ ಸಂದರ್ಭದಲ್ಲಿ ನಿಮ್ಗೆ ಎಲ್ಲರಿಗೂ ಗೊತ್ತಿರಲಿ, ದಾವಣಗೆರೆಯವರು ನಮ್ಮ ಮಂಜುನಾಥ್ ಹೇಳಿದಂಥ ಅನೇಕ ಸ್ನೇಹಿತರುಗಳು ಬಂದಿದ್ದಾರೆ. ದಾವಣಗೆರೆ ಸಮ್ಮೇಳನದಲ್ಲಿ ಆದಂಥ ನಿರ್ಣಯ ಅದು. ಮುಖ್ಯಮಂತ್ರಿಗಳು ಅವತ್ತು ಘೋಷಣೆ ಮಾಡಿ ಹೋದ್ರು, ಬಸ್ ಪಾಸನ್ನ ಕೊಡಬೇಕು ಅಂತೇಳಿ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದ್ರು. ಆದ್ರೆ ಜಾರಿ ಬಂತ ಅಂದ್ರೆ ಖಂಡಿತ ಇಲ್ಲ. ಅದಕ್ಕೆ ಮತ್ತೆ ಗುದ್ದಾಟ, ಮತ್ತೆ ಹೋರಾಟ. ಅದಕ್ಕೆ ನಾವು ಪ್ರತಿ ಸಲ ಪ್ರಭಾಕರ್ ಅವರ ಶಕ್ತಿಯನ್ನ ಅಲ್ಲಿ ಬಳಸಿ ಆ ವಾರ್ತಾ ಇಲಾಖೆಯ ಅಲ್ಲಿರುವಂತ ಎಲ್ಲರ ಅನೇಕರ ಮನವೊಲಿಸುವಂತ, ಅನೇಕರ ಮೇಲೆ ಪ್ರಭಾವ ಬೀರಿ ಅವರ ಕೆಲಸವನ್ನ ನಮ್ಮ ಕೆ ಡಬ್ಲ್ಯೂ ಜೆ ಪರವಾಗಿ, ಅಂದ್ರೆ ಪತ್ರಕರ್ತರ ಸಮುದಾಯಕ್ಕೆ ದಾರಿ ಇರುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ವಿ. ಆ ಕಾರಣಕ್ಕಾಗಿ ಕೊನೆಯಲ್ಲಿ ಕಳೆದ ಬಾರಿ ತುಮಕೂರಿನಲ್ಲಿ ನಡೆದಂಥ ಸಮ್ಮೇಳನದಲ್ಲಿ ಆರೋಗ್ಯ ವಿಮೆಯ ವಿಚಾರವನ್ನು ಪ್ರಸ್ತಾಪ ಮಾಡಿ ಅವರಿಗೆ ಹಕ್ಕೊತ್ತಾಯವನ್ನು ಮಂಡಿಸಿದ್ವಿ. ಅದನ್ನು ಕೂಡಲೇ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಘೋಷಣೆ ಮಾಡಿದರು, ಅದಕ್ಕೆ ಅನುದಾನವನ್ನು ಒದಗಿಸಿದರು. ಆದರೆ ಪ್ರತಿ ಸಲ ಬಜೆಟ್ನಲ್ಲಿ ಘೋಷಣೆ ಮಾಡಿ ಅನುದಾನ ಕೊಡುವಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ಯಾವತ್ತೂ ಕೂಡ ಇಲ್ಲ ಅಂತೇಳಿ ಹೇಳಿಲ್ಲ, ಮಾಡ್ತಾ ಬಂದಿದ್ದಾರೆ. ಆದರೆ ದೇವರು ಕೊಡ್ತಾ ಇದ್ದಾನೆ, ಪೂಜಾರಿಗಳು ಕೊಡ್ತಾ ಇಲ್ಲ. ಇಲ್ಲಿ ನಮಗೆ ಸಮಸ್ಯೆ ಇರುವಂಥದ್ದು. ಬಸ್ ಪಾಸ್ ಯೋಜನೆಯನ್ನ ಜ ಎಲ್ರಿಗೂ ಕೊಡಬೇಕು, ಜಾರಿ ಮಾಡಿ ಅಂತೇಳಿ ಒತ್ತಾಯ ಮಾಡಿದರೆ ಅಲ್ಲಿ ನೂರೆಂಟು ಕ್ರೈಟೀರಿಯಾಗಳನ್ನು ಹಾಕ್ತಾರೆ. ಇಲ್ಲಿ ಬಂದವರು ಅನೇಕರು ಮಾತನಾಡ್ತಾ ಇದ್ರು. ಆಗ ಕೊನೆಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ಪ್ರಭಾಕರ್ ಅವರ ಮೂಲಕ ತಂದ್ವಿ. ಪ್ರಭಾಕರ್ ಅವರು ಕೂಡಲೇ ಹೇಳಿದ್ರು, ಈ ಬಾರಿ ಪತ್ರಿಕಾ ಪತ್ರಿಕಾ ಸ ದಿನಾಚರಣೆ ಇದೆ, ಅವತ್ತು ಈ ಬಸ್ ಪಾಸ್ ಯೋಜನೆ ಮತ್ತು ಆರೋಗ್ಯ ವಿಮೆ ಯೋಜನೆ ಎರಡನ್ನೂ ನೀವು ಜಾರಿ ಮಾಡ್ತಾ ಇದ್ರೆ ಆ ಯೋಜನೆ ಮುಖ್ಯಮಂತ್ರಿಗಳಿಂದ ನಿಮಗೆ ಈ ಕಾರ್ಯಕ್ರಮದಲ್ಲೇ ನಿಮಗೆ ಅದಕ್ಕೆ ಏನಾಗಬೇಕು ಅವಾಂತರ ಆಗುತ್ತೆ ಅಂತ ಒಂದು ಎಚ್ಚರಿಕೆಯನ್ನು ಕೊಟ್ಟರು. ಆ ಪರಿಣಾಮವಾಗಿ ವಾರ್ತಾ ಇಲಾಖೆ ಇಡೀ ರಾತ್ರಿ ಓಡಾಟ ಮಾಡಿ ಅದನ್ನು ಎಲ್ಲ ಕೆಲಸ ಮಾಡಿ ಅದರ ಕೊನೆಗೆ ಅಂತಿಮವಾಗಿ ಆ ಬಸ್ ಪಾಸ್ ಯೋಜನೆಯನ್ನು ಜಾರಿಗೊಳಿಸುವಂಥ ಕೀರ್ತಿ ಹೆಗ್ಗಳಿಕೆ ನಮ್ಮ ಈಗ ಪ್ರಭಾಕರ್ ಅವರ ಪರಿಶ್ರಮದಿಂದ ಆಗಿದ್ದು, ಅದನ್ನು ಇವತ್ತು ನೆನಪು ಮಾಡ್ಕೊಳ್ಬೇಕು. ಆ ಕಾರಣಕ್ಕೋಸ್ಕರನೇ ಇವತ್ತು ಕೂಡ ಅನೇಕ ಅದರ ಜಿಲ್ಲಾ ಮಟ್ಟದ ಪತ್ರಿಕೆಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ ಇನ್ನೂ ಸಿಗುತ್ತಾ ಅಂದ್ರೆ ಅದರಲ್ಲಿ ಇನ್ನೊಂದೇನೋ ಒಂದು ಕ್ರೈಟೀರಿಯಾ ಇಟ್ಟಿದ್ದಾರೆ, ದಯಮಾಡಿ ಅದನ್ನು ಕೂಡ ತೆಗೆಸ್ಕೊಡ್ಬೇಕು ಅಂತೇಳಿ ಈ ಸಭೆಯ ಮೂಲಕ ಅವರಿಗೆ ಒತ್ತಾಯವನ್ನ ಮಾಡ್ತಾ ಇದ್ದೀನಿ. ಹಾಗೆ ಪ್ರಭಾಕರ್ ಅವರು ಅವರ ಕಾರಣಕ್ಕಾಗಿ ಬಸ್ ಪಾಸ್ ಯೋಜನೆ ಈ ಬಾರಿ ಐದು ಸಾವಿರದ ಐನೂರು ಪತ್ರಕರ್ತರಿಗೆ ಸಾಧ್ಯ ಆಗುತ್ತೆ, ಆ ಯೋಜನೆ ಜಾರಿಗೆ ಬಂದಿದೆ. ಹಾಗೆ ಆರೋಗ್ಯ ವಿಮೆ ಯೋಜನೆ ಬಗ್ಗೆ ನಿನ್ನೆ ಕೂಡ ಪ್ರಭಾಕರ್ ಅವರು ಕಮಿಷನರ್ಗೆ ಮಾತನಾಡಿದ್ದಾರೆ, ನಾನು ಕೂಡ ಮಾತನಾಡಿದೆ. ಹಾಗಾಗಿ ಈ ಯೋಜನೆ ಕೂಡ ಇಮಿಡಿಯೇಟ್ ಆಗಿ ಜಾರಿ ಬರೋದಕ್ಕೆ ಆದಷ್ಟು ಬೇಗ ಆ ಪೋರ್ಟಲ್ ಅಲ್ಲಿ ಆ ಯೋಜನೆಯನ್ನ ಜಾರಿ ಮಾಡಲಿಕ್ಕೆ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈ ಎಲ್ಲ ಯೋಜನೆಗಳನ್ನ ಏನೇನು ಪತ್ರಕರ್ತರಿಗಾಗಿ ರೂಪುಗೊಂಡಂತ ಮುಖ್ಯಮಂತ್ರಿಗಳು ಕೊಟ್ಟಂತ ಯೋಜನೆಯನ್ನ ಎಲ್ಲರಿಗೂ ಸಲ್ಲುವಂತ ರೀತಿಯಲ್ಲಿ ಮಾಡಬೇಕಾದಂತ ಅಗತ್ಯ ಅನಿವಾರ್ಯತೆ ಈಗಲೂ ಇದೆ. ಆ ದೃಷ್ಟಿಯಲ್ಲಿ ಪ್ರಭಾಕರ್ ಅವರು ಆ ಕೆಲಸವನ್ನ ಮಾಡಿಕೊಡ್ತಾರೆ ಅಂತೇಳಿ ನಿರೀಕ್ಷೆಯನ್ನು ಮಾಡಿ ಇವತ್ತು ಎಲ್ಲ ಸೇರಿ ಇಡೀ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಎಲ್ಲ ಜಿಲ್ಲೆಗಳಿಂದ ಬಂದಿರುವಂತ ಎಲ್ಲ ಪತ್ರಕರ್ತರು ಸೇರಿ ಅವರಿಗೆ ಅಭಿನಂದನೆ ಮಾಡುವ ಮೂಲಕ ನಮ್ಮ ಪ್ರೀತಿ ಅಭಿಮಾನವನ್ನ ಅವರಿಗೆ ಧಾರೆ ಎರೆದಿದ್ದೇವೆ. ಇಡೀ ರಾಜ್ಯದ ಉದ್ದಗಲಕ್ಕೆ ಅವರು ನಮ್ಮ ಜೊತೆಯಲ್ಲಿ ಎಲ್ಲೆಲ್ಲಿ ಪ್ರವಾಸಕ್ಕೆ ಬಂದಿದ್ದಾರೆ ಅವರಿಗೆ ಗೊತ್ತಾಗಿದೆ. ಯಾವುದಾದ್ರು ಕಟ್ಟ ಕಡೆ ಅವರು ಜಗಳೂರಿಗೆ ಹೋದಾಗಲೂ ಕೂಡ ಅವರನ್ನ ಯಾವ ರೀತಿ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ಅಂತ ಹೇಳಿ ಗೊತ್ತಿದೆ. ದಿನೇಶ್ ಗೌಡಗೆರೆ ಇಲ್ಲೆಲ್ಲ ಬಂದಿದ್ದಾರೆ, ಅವ್ರಿಗೆ ಅಲ್ಲಿ ಎಲ್ಲ ಊರಿನಲ್ಲಿ ಎಲ್ಲ ಅಲ್ಲಿ ಬರ್ತಾರೆ ಅಂದ್ರೆ ಪ್ರಭಾಕರ್ ಬರ್ತಾರೆ ಅಂದ್ರೆ ಓಡೋಡಿ ಬರ್ತಾರೆ. ಯಾಕೆ ಬರ್ತಾರೆ ಅಂದ್ರೆ ಆ ಪ್ರೀತಿಯನ್ನ, ಪತ್ರಕರ್ತರ ಪ್ರೀತಿಯನ್ನ ಕೆಲಸ ಮಾಡುವ ಮೂಲಕ ಗೆದ್ದವರು ಪ್ರಭಾಕರ್. ಸುಮ್ಮನೆ ಸುಮ್ಮನೆ ಬರೀ ಮಾತಿನಲ್ಲಿ ಗೆದ್ದವರಲ್ಲ. ಅನೇಕ ಮಾಧ್ಯಮ ಸಲಹೆಗಾರರುಗಳು ಆ ಕುರ್ಚಿಯಲ್ಲಿ ಕೂತೋಗಿದ್ದಾರೆ. ಅರ್ಧ ಕಾಫಿ ಕೂಡ ಕೊಡದೇ ಇರುವಂತ ಮಾಧ್ಯಮ ಸಲಹೆಗಾರರನ್ನು ಕೂಡ ನಾವು ನೋಡಿದ್ದೇವೆ. ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡ್ಸಕ್ಕೆ ನಾವು ಅವ್ರ ಹತ್ರ ಹೋದ್ರೆ ದಯವಿಟ್ಟು ನನ್ನನ್ನು ಕರ್ಕೊಂಡು ಹೋಗಿ ಅಂತೇಳಿ ನಮ್ಮ ಜೊತೆನೆ ಮುಖ್ಯಮಂತ್ರಿ ಹತ್ರ ಬಂದಂತ ಮಾಧ್ಯಮ ಸಲಹೆಗಾರರನ್ನು ನೋಡಿದ್ದೇವೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಪ್ರಭಾಕರ್ ಅವರಿಗೆ ಆ ಸಿದ್ದರಾಮಯ್ಯನವರು ಆ ಪ್ರೀತಿಯನ್ನು ಕೊಟ್ಟಿದ್ದಾರೆ, ವಿಶ್ವಾಸವನ್ನು ತೋರಿಸಿದ್ದಾರೆ. ಆ ಕಾರಣಕ್ಕೋಸ್ಕರ ಆ ಶಕ್ತಿಯನ್ನ ನೀವು ಎಷ್ಟು ದಿನ ಕುರ್ಚಿಯಲ್ಲಿ ಇರ್ತೀರ ಮುಖ್ಯ ಅಲ್ಲ, ಎಷ್ಟು ದಿನದ ಅವಧಿಯಲ್ಲಿ ಆ ಕುರ್ಚಿಯಲ್ಲಿ ಇದ್ರೂ ಕೂಡ ಆ ಶಕ್ತಿಯನ್ನು ಪತ್ರಕರ್ತರ ಪರವಾಗಿ ದಾರಿ ಎರೀರಿ, ಯೋಜನೆ ರೂಪದಲ್ಲಿ ದಾರಿ ಎರಿ ದಾರಿ ಎರೀರಿ ಅಂತೇಳಿ ನಾನು ವಿನಂತಿ ಮಾಡ್ತೇನೆ. ಯಾಕೆಂದರೆ ಇದು ಎಲ್ರಿಗೂ ಅವಕಾಶಗಳು ಸಿಗೋದಿಲ್ಲ. ಪ್ರಭಾಕರ್ ಅವರಿಗೆ ಅವಕಾಶ ಸಿಕ್ಕಿದೆ. ಯಾವತ್ತೂ ಕೂಡ ನನಗೆ ಒಂದು ಖುಷಿ ಆಗೋದು, ಅವರು ಯಾವತ್ತೂ ಅಮ್ಮು ಬಿಮ್ಮಿಂದ ಬೀಗಿದವರಲ್ಲ, ದರ್ಪದಿಂದ ನಡ್ಕೊಂಡವರಲ್ಲ. ಯಾಗಲೇ ಹೇಳಿದ್ರೆ ತಾಯಿ ಹೃದಯ ಅನ್ನೋದು ಯಾವಾಗಲೂ ಕೂಡ ಅವರ ಮನಸ್ಸಿನಲ್ಲಿ ಸದಾ ಇದೆ. ಆ ಕಾರಣಕ್ಕೋಸ್ಕರ ನಾವು ಇಷ್ಟೆಲ್ಲ ಪ್ರೀತಿ ಅಭಿಮಾನವನ್ನು ತೋರಿಸಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಸಂದರ್ಭದಲ್ಲಿ ಏನೆಲ್ಲ ಚರ್ಚೆಗಳು ನಡೆದರೂ ಕೂಡ ಇದಕ್ಕೆ ಒಂದು ಅಂತಿಮ ಸಾಂಘಿಕ ರೂಪದಲ್ಲಿ ಈ ರೀತಿ ಕಾರ್ಯಕ್ರಮ ಆಗಬೇಕು ಅಂತೇಳಿ ಯಾರೆಲ್ಲ ಕನಸನ್ನು ಕಂಡು ಈ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಿರೋ ಅವರೆಲ್ಲರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವೇದಿಕೆಯಲ್ಲಿ ಇರುವಂಥ ಎಲ್ಲ ನನ್ನ ಜೊತೆಗೆ ಇರುವಂಥ ಪ್ರತಿ ಸಂದರ್ಭದಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದಂಥ ನಮ್ಮ ಉಪಾಧ್ಯಕ್ಷರುಗಳಾದಂಥ ಅಜ್ಜಮಾಡ ಕುಟ್ಟಪ್ಪ ಇರ್ಬೋದು, ಹಾಗೆ ಪುಂಡಲೀಕ್ ಬಾಳೋಜಿ ಅವರು ಇರ್ಬೋದು, ಹಾಗೆ ನಮ್ಮ ಭವಾನಿ ಸಿಂಗ್ ಠಾಕೂರ್ ಅವರು ಇರ್ಬೋದು, ಮತ್ತಿಕೆರೆ ಜಯರಾಮ್, ಹಾಗೆ ನಮ್ಮ ಸೋಮಶೇಖರ್ ಕೆರಗೋಡು, ನಿಂಗಪ್ಪ ಚಾವಡಿ, ಹಾಗೆ ಸದಾ ನಮ್ಮ ಕಚೇರಿಯಲ್ಲಿ ಸದಾ ಯಾವಾಗಲೂ ಕೂಡ ನಿಂತು ಬಂದು ಹೋದವರ ಕಷ್ಟ ಸುಖವನ್ನು ವಿಚಾರ ಮಾಡುವಂಥ ನಮ್ಮ ಪ್ರಧಾನ ಕಾರ್ಯದರ್ಶಿ ಜಿ ಸಿ ಲೋಕೇಶ್ ಸೇರಿದಂತೆ ಎಲ್ಲ ಇಡೀ ಟೀಮ್ ಒಂದು ತಂಡವಾಗಿ ಕೆಲಸ ಮಾಡಿದೆ. ಆ ತಂಡವಾಗಿ ಕೆಲಸ ಮಾಡಿದ ಪರಿಣಾಮವಾಗಿ ಇವತ್ತು ಕೆ ಡಬ್ಲ್ಯೂ ಜೆ ಇಷ್ಟೆಲ್ಲ ಎತ್ತರಕ್ಕೆ ಬರಲಿಕ್ಕೆ ಸಾಧ್ಯ ಆಗಿದೆ. ಆ ಮೂಲಕ ನಮ್ಮ ಸಾಂಘಿಕ ಶಕ್ತಿಯನ್ನು ನಮ್ಮ ಪತ್ರಕರ್ತರ ಸಮುದಾಯಕ್ಕೆ ದಾರಿ ಎರೆಯುವಂಥ ಕೆಲಸವನ್ನು ನಾವು ನೀವು ಎಲ್ಲರೂ ಸೇರಿ ಆ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಅನೇಕರು ಬಂದಿದ್ದೀರಿ. ತುಂಬ ಪ್ರೀತಿಯಿಂದ ಮಾತನಾಡಲಿಕ್ಕೆ ಹೆಮ್ಮೆ ಆಗುತ್ತೆ. ನಮ್ಮ ಶಿವಮೊಗ್ಗ ರವಿಕುಮಾರ್ ಟೆಲೆಕ್ಸ್ ಕೂಡ ಇದ್ದರು, ಎಲ್ಲ ಹೋದ್ರು ಅಂತ ಕಾಣುತ್ತೆ. ಅವರು ಅನೇಕ ವಿಚಾರಗಳಲ್ಲಿ ವೈ ವೈಚಾರಿಕ ಚಿಂತನೆಗಳಲ್ಲಿ ನಮಗೆ ಅನೇಕ ಸಲಹೆಗಳನ್ನು ಕೊಡ್ತಾ ಬಂದಂಥವ್ರು. ಹಾಗೆ ಅನೇಕ ನಮ್ಮ ಬೀದರಿಂದ, ಗುಲ್ಬರ್ಗದಿಂದ, ಕಲಬುರಗಿಯಿಂದ, ಚಾಮರಾಜನಗರದಿಂದ ಎಲ್ಲ ಪತ್ರಕರ್ತ ಮಿತ್ರರು ಇಲ್ಲಿ ಬಂದಿರುವಂಥದ್ದು ನನಗೆ ಪ್ರೀತಿ ಅಭಿಮಾನವನ್ನು ಮತ್ತಷ್ಟು ನಿಮ್ಮ ನೀವು ಕೊಟ್ಟಿರುವಂಥ ಜವಾಬ್ದಾರಿಯನ್ನು ಮತ್ತಷ್ಟು ಶಕ್ತಿಯಾಗಿ ಈ ಸಮುದಾಯಕ್ಕೆ ದಾರಿ ಎರೆಯುವಂಥ ಕೆಲಸವನ್ನು ಮಾಡೋಣ. ಒಂದು, ನಾವು ಪತ್ರಕರ್ತರಾಗಿ ಈ ವೃತ್ತಿಗೆ ಬೇಕೋ ಬೇಡವೋ ಬಂದಿದ್ದೀವಿ, ಆದರೆ ಈ ವೃತ್ತಿಯ ಘನತೆಯನ್ನು ಕಳೆಯದ ರೀತಿಯಲ್ಲಿ ನಮ್ಮ ನಡವಳಿಕೆ ಕೂಡ ಇರಲಿ ಅನ್ನೋದು ಮುಖ್ಯ. ನಮ್ಮ ವೃತ್ತಿಯ ಜೊತೆಗೆ ನಡವಳಿಕೆಯನ್ನು ಕೂಡ ರೂಢಿಸ್ಕೊಂಡ್ರೆ ನಾವೆಲ್ಲರೂ ಕೆ ಡಬ್ಲ್ಯೂ ಜೆ ಒಳಗಡೆ ನಾವು ಒಬ್ಬರು ಕಾಮನ್ ಸದಸ್ಯರಾಗಿದ್ದೀವಿ ಅನ್ನೋದು ಕೂಡ ಹೆಮ್ಮೆಯ ಸಂಗತಿ ಆಗುತ್ತೆ ಅಂತೇಳಿ ಹೇಳ್ತಾ, ಇವತ್ತು ನಮ್ಮ ಪ್ರೀತಿ ಪಾತ್ರರಿಗೆ, ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿರುವಂಥ ಪ್ರಭಾಕರ್ ಅವರಿಗೆ ಎಷ್ಟು ಅಭಿನಂದನೆಗಳನ್ನು ಹೇಳಿದ್ರು ಕೂಡ ಸಾಲದು. ಅವರು ಮತ್ತಷ್ಟು ನಮ್ಮ ಅವರ ಇಲ್ಲಿ ಇರುವಂಥ ಶಕ್ತಿಯನ್ನು ಧಾರೆ ಎರೀಲಿ. ಈಗಾಗಲೇ ಎಷ್ಟು ಅನೇಕರು ಪ್ರಸ್ತಾಪವನ್ನು ಮಾಡಿದ್ರು, ಪ್ರತಿ ಜಿಲ್ಲೆಗೆ ಇಪ್ಪತ್ತೈದು ಲಕ್ಷ ಕೊಡಿಸುವಂಥ ಕೆಲಸವನ್ನು ಮಾಡಲಿ ಅಂತೇಳಿ ಅವರ ತಾಲೂಕು, ಅವರ ಹುಟ್ಟೂರು ತವರಿಗೆ ತೆಗೆದುಕೊಂಡು ಹೋಗಿರುವಂಥ.
ಇಪ್ಪತ್ತೈದು ಲಕ್ಷ ರೂಪಾಯಿ ಹಣವನ್ನ ಅವರು ಸ್ವಂತಕ್ಕೆ ಬಳಸ್ತಾ ಇಲ್ಲ. ಆ ಪತ್ರಿಕಾ ಭವನದಲ್ಲಿ, ಆ ಪತ್ರಕರ್ತರ ಸಂಘದಲ್ಲಿ ಕ್ಷೇಮಾಭಿವೃದ್ಧಿ ನಿಧಿಗೆ ಕೊಡಿಸಿದ್ದಾರೆ. ಇದೇ ವಿಷಯವನ್ನು ಇಟ್ಕೊಂಡು ನಮ್ಮ ಗಡಿನಾಡ ಕನ್ನಡಿಗರು ಬಂದಿರೋ ಕಾಸರಗೋಡಿನಿಂದ ಅವ್ರ ಹತ್ರ ಆ ಮನವಿಯನ್ನು ಇಟ್ಕೊಂಡು ಪ್ರಭಾಕರ್ ಹತ್ರ ಒಯ್ದು ಆಗಲೂ ಕೂಡ ಅವ್ರಿಗೂ ಕೂಡ ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನವನ್ನು ಸರ್ಕಾರದಿಂದ ಕೊಡಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಯಾವಾಗ ಹೋದ್ರೂ ಕೂಡ ಅವರು ಬರೀ ಕೈಲಿ ಕಳಿಸಿಲ್ಲ. ನೀವು ಹತ್ತು ಬೇಡಿಕೆ ಹಿಡಿದು ಹೋದ್ರೆ ಕನಿಷ್ಠ ಒಂದು ಎರಡು ಬೇಡಿಕೆಗಾರ ಅವರು ಸ್ಪಂದನೆ ಕೊಡ್ತಾ ಬಂದಿದ್ದಾರೆ. ಈಗ ಮತ್ತೆ ಮಾತನಾಡುವ ಸಂದರ್ಭದಲ್ಲಿ ಹೇಳಿದ್ದಾರೆ, ಪ್ರತಿ ಜಿಲ್ಲೆಗೆ ಎಲ್ಲ ತಾಲೂಕು ಜಿಲ್ಲಾ ಸಂಘಗಳಿಗೆ ಮುಂದಿನ ಬಾರಿ ಬಜೆಟ್ನಲ್ಲಿ ಸಾಧ್ಯ ಆದ್ರೆ ಒಂದು ಹಣವನ್ನ ಕೊಡ್ಸೋಣ ಅಂತ ಹೇಳಿ ಹೇಳಿದ್ದಾರೆ. ಆ ಹಣ ಇಪ್ಪತ್ತೈದು ಲಕ್ಷಕ್ಕಿಂತ ಕಡಿಮೆ ಇರಬಾರ್ದು ಅನ್ನೋದು ನನ್ನ ವಿನಂತಿ ಅಷ್ಟೇ. ಅದು ಐವತ್ತು ಲಕ್ಷಕ್ಕಾದ್ರೂ ತಗೊಂಡೋಗ್ಲಿ, ನನ್ಗೆ ಬೇಜಾರಿಲ್ಲ. ಹಾಗೆ ನಮ್ಮ ಕೆ ಡಬ್ಲ್ಯೂ ಜೆಗೆ ಇರುವಂತ ಏನು ರಾಜ್ಯ ಸಂಘದ ಕ್ಷೇಮ ನಿಧಿ ಇದೆ, ಇಲ್ಲಿವರೆಗೂ ನಮ್ಮ ಸಂಘದ ಸದಸ್ಯರಿಂದ ಒಂದು ಕೋಟಿ ರೂಪಾಯಿ ಹಣವನ್ನ ನಾವು ಅದರಲ್ಲಿ ಹಾಕಿದ್ವಿ. ದಯಮಾಡಿ ಸರ್ಕಾರದಿಂದ ಈ ತೊಂಬತ್ತ ನಾಲ್ಕು ವಸಂತ ತುಂಬಿ ತೊಂಬತ್ತೈದನೇ ವಸಂತಕ್ಕೆ ಡಿ ವಿ ಗುಂಡಪ್ಪನವರು ಕಟ್ಟಿರೋ ಸಂಘಟನೆ ಬರ್ತಾ ಇದೆ. ಡಿ ವಿ ಗುಂಡಪ್ಪನವರು ಎಲ್ಲಿಯವರು ಅಲ್ಲ, ನಿಮ್ಮ ಊರಿನವರು, ಕೋಲಾರದವರು, ಕೋಲಾರದ ನೆಲದಲ್ಲಿ ಹುಟ್ಟಿ ಬೆಳೆದವರು. ಹಾಗಾಗಿ ಪ್ರಭಾಕರ್ ಅವರು ಈ ಬಗ್ಗೆ ಅದನ್ನು ಕೂಡ ಗಮನದಲ್ಲಿಟ್ಕೊಂಡು ಇದು ಡಿ ವಿ ಗುಂಡಪ್ಪನವರು ಹುಟ್ಟಾಕಿರುವಂತಹ ಸಂಘಟನೆಗೆ ಮತ್ತಷ್ಟು ಬಲ ಕೊಡುವಂತ ನಿಟ್ಟಿನಲ್ಲಿ ಮತ್ತೊಂದು ಕೋಟಿ ರೂಪಾಯಿಯನ್ನ ಬಜೆಟ್ಟಿನ ಸಂದರ್ಭದಲ್ಲಿ ಅವರು ಕೊಡಿಸ್ಲಿ. ಆ ಮೂಲಕ ನಮಗೆ ಪತ್ರಕರ್ತರ ಸಮುದಾಯಕ್ಕೆ, ಪತ್ರಕರ್ತರ ಏನು ಏಳಿಗೆಗೆ ಸಾಧ್ಯ ಆಗುವಂತ ಕೆಲಸವನ್ನ ಮಾಡ್ಲಿ ಅಂತೇಳಿ ವಿನಂತಿ ಮಾಡ್ತೇನೆ. ಹಾಗೆ ಮತ್ತೊಂದು ಮತ್ತೊಮ್ಮೆ ನೆನಪು ಮಾಡ್ತಾ ಇದ್ದೀನಿ, ಬಸ್ ಪಾಸ್ ನಲ್ಲಿ ಇರುವಂತ ಇನ್ನೊಂದೆರಡು ಕ್ರೈಟೀರಿಯಾಗಳಿದೆ. ಜಿಲ್ಲಾ ಮಟ್ಟದ ಪತ್ರಿಕೆಗಳಲ್ಲಿ ಕೆಲಸ ಮಾಡುವಂತ ಪತ್ರಕರ್ತರಿಗೆ ಬಸ್ ಪಾಸ್ಗೆ ಅಪ್ಲೈ ಮಾಡಿದ್ರೆ, ಈಗ ಬಂದಾಗ ಕೆಲವರು ಹೇಳಿದ್ರು ಸರ್ ಅಪ್ಲೈ ಮಾಡಿದ್ರೆ ವಾಪಸ್ ಬರ್ತಾ ಇದೆ ಅದು ಅಂತೇಳಿ. ಹಾಗಾಗಿ ಅವ್ರಿಗೂ ಕೂಡ ಅದನ್ನ ಓಪನ್ ಅಪ್ ಮಾಡ್ಕೊಡ್ಲಿ ಅಂತೇಳಿ ವಿನಂತಿ ಮಾಡ್ತೇನೆ. ಯಾಕಂದ್ರೆ ಇಡೀ ಇಡೀ
ಸಂಬಳ ಬರ್ಬೇಕು ಅಂತಪ್ಪ. ಪಾಸ್ಬುಕ್ಲೆ ಹನ್ನೊಂದು ತಿಂಗಳ ಸಂಬಳ ಬರ್ಬೇಕು ಅನ್ನೋ ಕಠಿಣವಾದ ಕ್ರೈಟೀರಿಯಾ ಹಾಕಾರ. ಅದೊಂದು ತೆಗ್ದಾಕಿದ್ರ ಎಲ್ಲಾ ಸಂಪಾದಕರು ಲೆಟರ್ ಕೊಟ್ಟವ್ರಿಗೆಲ್ಲ ಬಸ್ ಪಾಸ್ ಸಿಕ್ಕುತ್ತೆ. ಅದೊಂದು ಕ್ರೈಟೀರಿಯಾ ಕೈಗೊಡ್ಬೇಕು.
ಆಯ್ತು, ಗುಡಿಪುರ ನಂದೀಶ್ ಅವರು ಚಾಮರಾಜನಗರದಿಂದ ಅದೇ ಸಲುವಾಗಿ ಬಂದವರು, ಇದನ್ನ ಹೇಳ್ಬೇಕು ಅಂತಲೇ ಬಂದವರು ಅವರು. ಅದು ನನಗೆ ಫೋನಲ್ಲಿ ಅನೇಕ ಬಾರಿ ಪ್ರಸ್ತಾಪವನ್ನು ಕೂಡ ಮಾಡಿದ್ದಾರೆ. ಅದೇ ಅದೇ ವಿಷಯವನ್ನು ನಾನು ಅವರ ಗಮನಕ್ಕೆ ತಂದಿದ್ದೇನೆ. ಈ ಬಗ್ಗೆ ಒಮ್ಮೆ ಚರ್ಚೆ ಕೂಡ ಆಗಿದೆ. ಪ್ರಭಾಕರ್ ಮನಸ್ಸು ಮಾಡಿದ್ರೆ ಖಂಡಿತ ಕೆಲಸ ಆಗೇ ಆಗುತ್ತೆ, ಅದ್ರ ಬಗ್ಗೆ ಅನುಮಾನ ಬೇಡ. ಖಂಡಿತ ಆ ಕೆಲಸವನ್ನ, ಆ ತಿದ್ದುಪಡಿಯನ್ನ ಮತ್ತೊಮ್ಮೆ ಅದು ಮಾಡಿಕೊಳ್ಳಿ ಅಂತೇಳಿ ವಿನಂತಿ. ಮತ್ತೊಂದು, ಆ ಪತ್ರಿಕಾ ಯಾರ್ಯಾರು ನಿವೃತ್ತರಾಗಿದ್ದಾರೆ ಅಂತವರಿಗೆ ನಾವುಗೆ ಕನಿಷ್ಠ ಒಂದು ಮಾಸಾಶನ ಕೊಡಿಸುವಂತ ಸಂದರ್ಭದಲ್ಲಿ ಏನೆಲ್ಲ ಅಡ್ಡಿಗಳು ಬರ್ತಾನೆ ಇದಾವೆ. ಅಲ್ಲಿ ಎಲ್ಲರೂ ಫೋನ್ ಮಾಡಿ ಹೇಳ್ತಾರೆ ಏನಾದ್ರು ಮಾಡಿ ಆ ಮಾಸಾಶನ ಕೊಡಿಸಿ ಅಂತೇಳಿ. ಆದ್ರೆ ಅನೇಕ ಕಾರಣಕ್ಕಾಗಿ ಆ ಮಾಸಾಶನ ಬಹಳ ಜನರಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಮಾಸಾಶನ ಅದರ ಹಣ ಜಾಸ್ತಿ ಆಗಿದೆ, ಹದಿನೈದು ಸಾವಿರ ಬಂದಿದೆ. ಇಡೀ ರಾಜ್ಯದೊಳಗಡೆ ಅದು ಕೊಡಕ್ ಸಾಧ್ಯ ಆಗಿದೆ ಒಂದು ನೂರೈವತ್ತು ಇನ್ನೂರು ಜನರಿಗೆ ಅಷ್ಟೇ. ಅದರಿಂದ ಅದನ್ನು ಕೂಡ ಅವ್ರ ಗಮನದಲ್ಲಿ ಇಟ್ಕೊಂಡು ಆ ಷರತ್ತನ್ನ ಸಡಿಲಿಕೆ ಮಾಡುವಂತ ಕೆಲಸವನ್ನ ಮಾಡ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಾಯಿ ಹೃದಯದ ಪ್ರಭಾಕರ್ ಅವರಿಗೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.